Hi, happy Deepavali ಎಲ್ರಿಗೂ. ಓ, ಇವನೇನಪ್ಪ ಅಂಗಡಿಯೆಲ್ಲ ಕ್ಲೀನ್ ಮಾಡ್ತಿದ್ದಾನೆ, happy Deepavali ಅಂತ ಹೇಳ್ತಿದ್ದಾನೆ ಅಂತ ನೋಡ್ತಾ ಇದ್ದೀರಾ? ನೋಡಿ, ಕೊನೆವರೆಗೂ ನೋಡಿ ವಿಡಿಯೋನ. ಎಂಡಲ್ಲಿ ತುಂಬ ಮಜಾ ಇದೆ. ಈ 2025 ದೀಪಾವಳಿಗೆ ಈ ಎಲ್ಲ ತಯಾರಿ ನೋಡಿ. ಅಂಗಡಿ ಕ್ಲೀನ್ ಮಾಡ್ತಿದ್ದೆ, ಹಾಗೆ ಈ ವೇಷದವ್ರು ಬಂದರು. ಈ ವೇಷದವರು ಯಾವ ವೇಷ ಅಂತ ನಿಮ್ಗೆ ಏನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ವಿಡಿಯೋನ ಅವರು ವೇಷದವರು ಹೋಗ್ತಿದ್ದಾಗೆ ಮತ್ತು ನಾವು ಅಂಗಡಿ ಪೂಜೆ ಶುರು ಮಾಡಿದ್ವಿ. ಅಂಗಡಿ ಪೂಜೆಗೇನೆ ಅದೆಲ್ಲ ಕ್ಲೀನಿಂಗ್ ತಯಾರಿ ಎಲ್ಲ ಆಗ್ತಾಯಿದ್ದಿದ್ದು. 2025 ಈ ಭಟ್ರುಗಳು ಒಂದು ವಾರ ಮೊದಲೇ ಫೋನ್ ಮಾಡಿದ್ದೆ. ಭಟ್ರುಗಳು ಬರ್ತೀನಿ ಬರ್ತೀನಿ ಅಂತೇಳಿ ಲಾಸ್ಟಿಗೆ ಕೈ ಕೊಟ್ಟರು. ನಾವಲ್ಲಿ ಬ್ಯುಸಿ ಇದ್ದೀವಿ, ಇಲ್ಲಿ ಬ್ಯುಸಿ ಇದ್ದೀವಿ ಅಂತೇಳಿ. ಅದಕ್ಕೆ ಲಾಸ್ಟಿಗೆ ನಾನೇ ಭಟ್ರು ಆಗಿಬಿಟ್ಟು ಪೂಜೆನ ಮಾಡೋಕ್ಕೆ ಶುರು ಮಾಡಿದೆ. ಲಕ್ಷ್ಮೀ ಪೂಜೆ. ಏನು ಮಾಡೋಣ ಹೇಳಿ, ಪೂಜೆ ಅಂತೂ ಮಾಡಲೇಬೇಕಲ್ಲ. ಅಂಗಡಿ ಪೂಜೆ, ಲಕ್ಷ್ಮೀ ಪೂಜೆ ವರ್ಷಕ್ಕೊಂದ್ಸಲನಾದರೂ ಮಾಡಲೇಬೇಕಲ್ಲ. ಅದಕ್ಕೆ ನಾನೇ ಪೂಜೆ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಈ ಇನ್ನೊಂದು ವೇಷದವ್ರು ಬಂದರು. ಇದು ಯಾವ ವೇಷ? ಇದು ಕಾಡು ಜನಗಳ ವೇಷ. ಇದು ಒಂಥರ ದೀಪಾವಳಿಗೆ ಈ ವೇಷದವರು ಬರೋದೇ ಒಂಥರ ಊರಿಗೆ ಹಬ್ಬ ಇದ್ದಾಗೆ. ದೀಪಾವಳಿ ಅಂದರೆ ಹಬ್ಬಗಳಲ್ಲಿ ನನಗೆ ತುಂಬ ಇಷ್ಟವಾಗುವ ಹಬ್ಬ ಅಂದರೆ ಒಂದು ಚೌತಿ, ಗಣಪತಿ ಹಬ್ಬ, ಇನ್ನೊಂದು ಈ ದೀಪಾವಳಿ. ಇದು ಎರಡನ್ನ ನಾನು ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡ್ತೀನಿ. ಮತ್ತೆ ಅವರು ಹೋಗ್ತಾ ಇದ್ದಾಗೆ ಮತ್ತೆ ನನ್ನ ಪೂಜೆ ಶುರುವಾಯಿತು. ನನ್ನ ಮಗಳಿದ್ಲು, ನನ್ನ ಮಗ ಇದ್ದ. ಪೂಜೆ ಆಗ್ತಿದ್ದಾಗೆ ನನ್ನ ಅತ್ತಿಗೆ ಪಟಾಕಿನ ಹೊರಗೆ ಹೋಗ್ತಾ ಇದ್ರು. ಆಮೇಲೆ ಅಂಗಡಿ ಪೂಜೆ ಎಲ್ಲ ಆಯಿತು. ಆಮೇಲೆ ಗಾಡಿ ಪೂಜೆಗೆ ಹೋದೆ. ಲೈಟಾಗಿ ಮಳೆ ಬೇರೆ ಬರ್ತಿತ್ತು. ಈ ವರ್ಷ ಮಳೆ ಬಿಡೋಂಗೆ ಇಲ್ಲ. ಮಾರ್ಚಲ್ಲಿ ಶುರುವಾಗಿದ್ದ ಮಳೆ ಅಕ್ಟೋಬರ್ ಎಂಡ್ ಆಗ್ತಾ ಬಂತು. ಎಂಟನೇ ತಿಂಗಳು ಮಳೆ ಇದು, ಇನ್ನೂ ಮಳೆ ಬಿಡ್ತಿಲ್ಲ. ಪಾಪ ಈ ತೋಟ ಬೆಳೆಗಾರರಿಗೆ, ಅಡಿಕೆ ಬೆಳೆಗಾರರಿಗೆ ತುಂಬ ಕಷ್ಟ ಈ ಥರ ಆದರೆ. ನಾವೇನೋ ವ್ಯಾಪಾರ ಮಾಡ್ಕೊಂಡಿರ್ತೀವಿ, ಆದರೆ ನಮಗೆ ಒಂದು ಒಳ್ಳೆ ವ್ಯಾಪಾರ ಆಗಬೇಕಂದ್ರೆ ಈ ತೋಟದ ಮಾಲೀಕರು ಚೆನ್ನಾಗಿದ್ರೇ ನಮಗೆ ಒಂದು ಒಳ್ಳೆ ವ್ಯಾಪಾರ ಆಗೋದು. ಅವರು ಚೆನ್ನಾಗಿರಲಿ ಅಂತ ದೇವರ ಹತ್ರ ಬೇಡ್ಕೊಂಡು ಪೂಜೆನ ಕಂಟಿನ್ಯೂ ಮಾಡ್ತಾ ಇದ್ದೆ.
ಎಲ್ಲರೂ ಚೆನ್ನಾಗಿರಲಿ, ಎಲ್ರಿಗೂ ಚೆನ್ನಾಗಾಗಲಿ ಅಂತ. ನನ್ನ ಬೈಕು, ನನ್ನ ಮಕ್ಕಳ ಎರಡು ಸೈಕಲ್, ಅಣ್ಣನ ಬೈಕು, ಅಣ್ಣನ ಆಟೋ ಎಲ್ಲ ಬಂದು ನಿಂತಿತ್ತು. ಎಲ್ಲ ಪೂಜೆ ಮಾಡಿದೆ. ಪೂಜೆ ಆದಮೇಲೆ ಮಳೆ ಸ್ವಲ್ಪ ಕಡಿಮೆ ಆಗಲಿಪ್ಪ ಅಂತ ದೇವ್ರ ಹತ್ರ ಬೇಡ್ಕೊಂಡು, ಎಲ್ರಿಗೂ ಒಳ್ಳೇದಾಗಲಿ, ನಮ್ಮ ಗ್ರಾಮದ ಸುತ್ತಮುತ್ತಲಿನ ಮಾಲೀಕರಿಗೆ, ತೋಟದ ಮಾಲೀಕರಿಗೆ ಒಳ್ಳೇದಾಗಲಿ, ಮಳೆ ಸ್ವಲ್ಪ ದೂರ ಆಗಲಿ, ಅವ್ರು ಚೆನ್ನಾಗಿದ್ರೇ ನಮಗೊಂದು ವ್ಯಾಪಾರ, ಒಳ್ಳೆ ವ್ಯಾಪಾರ ಅದೆಲ್ಲ ಆಗೋದು ಅಂತ ಬೇಡ್ಕೊಂಡು, ನನ್ನ ಅಣ್ಣನ ಮಕ್ಕಳು ಪಟಾಕಿ ಸೌಂಡ್ಗೆ ಹೆದರ್ಕೊಂಡು ಆದರೂ ಪಟಾಕಿ ಹೊಡೆಯೋ ಒಂದು ಸಂಭ್ರಮ. ನನ್ನ ಅಣ್ಣನ ಮಗ ಪಟಾಕಿ ಹೊಡಿತಾ ಇದ್ದ, ತುಂಬ ಖುಷಿ ಪಡ್ತಿದ್ರು. ಈ ಮಕ್ಕಳು ಒಂಥರ ಪಟಾಕಿ ಹೊಡೆಯೋದು, ಒಂದು ಚಡ್ಡಿ ಎಲ್ಲ ಜಾರಿ ಹೋಗಿದೆ, ಆದರೂ ಪಟಾಕಿ ಹೊಡೆಯೋದ್ರಲ್ಲೇ ಇದ್ದಾನೆ. ಕೊನೆಗೆ ನಾನು ಈ ಒಂದು ನವಿಲು ಪಟಾಕಿನ ಬಿಟ್ಟೆ. ಒಂಥರ ನಾನು ಹೊಸದಾಗಿ ತರಿಸಿದ್ದೆ ಈ ವರ್ಷ, ಹೋದ ವರ್ಷ ಎಲ್ಲ ಬಂದಿರಲಿಲ್ಲ. ಇದೊಂಥರ ಚೆನ್ನಾಗಿತ್ತು. ಆದರೆ ಎರಡು ಕಡೆಯಿಂದ ಬೆಂಕಿ ಕೊಡಬೇಕಿತ್ತು. ಆದರೆ ನಾನು ಒಂದೇ ಕಡೆ ಬೆಂಕಿ ಕೊಟ್ಟು ಬಂದೆ, ಇಲ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣೋದು. ಅದು ಒಂದು ಕಡೆ ಉರಿದು ಆದಮೇಲೆ ಇನ್ನೊಂದು ಕಡೆ ಉರಿಲಿಕ್ಕೆ ಶುರು ಆಯಿತು. ಆಮೇಲೆ ಇನ್ನೊಂದು ಇದೊಂಥರ ಪಟಾಕಿ, ಬಾಕ್ಸಲ್ಲಿ ಮಿಕ್ಸಿಂಗ್ ಪಟಾಕಿ ಎಲ್ಲ ನೆಲ ಚಕ್ರ ಥರ ಎಲ್ಲ ಎರಡು ಮೂರು ಥರದ್ದಿತ್ತು ಅದರಲ್ಲಿ. ನೋಡಿ ಇದು. ಆಮೇಲೆ ನಮ್ಮ ಇದು ಪಟಾಕಿ, 60 ಶಾಟ್ಸಿನ ಪಟಾಕಿ. ಇದು ವರ್ಷಕ್ಕೊಂದಾದರೂ ಹೊಡಿಲೇಬೇಕು. ಇದು ಒಂಥರ ನೋಡೋಕ್ಕೆ ಒಂಥರ ಖುಷಿ. ನೋಡಿ, ಇದಿಷ್ಟು ಇವತ್ತಿನ ವಿಷಯ. ನಿಮಗೆ ಹೇಗೆ ಅನ್ನಿಸ್ತು ವಿಡಿಯೋ? ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಎಲ್ಲರೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸ್ವಲ್ಪ ಸಹಾಯ ಮಾಡಿ. ಮತ್ತು ಈ ವಿಡಿಯೋಗೆ ಕಾಂತಾರ ಫಿಲ್ಮಿಂದು ಮ್ಯೂಸಿಕ್ ಕೊಟ್ಟು ಎಡಿಟ್ ಮಾಡಿದ್ದೆ. ಅದರಲ್ಲಿ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತಿದ್ದಾಗೆ ಅದು ಕಾಪಿರೈಟ್ ಬರ್ಲಿಕ್ಕೆ ಶುರು ಆಯಿತು. ಆಮೇಲೆ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿ, ಡಿಲೀಟ್ ಮಾಡಿ, ಈಗ ವಾಯ್ಸ್ ಕೊಟ್ಟು ಎಡಿಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋ ಶೇರ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟೇ. ಲೈಕ್ ಆದರೆ.